ಜಯತು ಜಯತು ಕನ್ನಡಮ್ಮನಿಗೆ ಸಲಹೆ.
ಹಲೋ, ನಮಸ್ಕಾರ. ನಾನು Ravi kasthurimath ಅಂತೇಳಿ. ಏನಪ್ಪ ಅಂತಂದರೆ, ಇವತ್ತು ಅಂದರೆ Realme 14X ಅಂತೇಳ್ಬಿಟ್ಟು ನ್ಯೂ ಮಾಡಲ್ ಲಾಂಚ್ ಆಗಿದೆ ಮೊನ್ನೆ 18ಗೆ. ಸೊ ಅದರದ್ದು ಏನೇ ಸ್ಪೆಸಿಫಿಕೇಷನು, ಎಷ್ಟು ಬ್ಯಾಟ್ರಿ ಇದೆ, ಆಮೇಲೆ ಎಷ್ಟು ಚಾರ್ಜಿಂಗ್ ಸ್ಪೀಡ್ ಇದೆ, ಎಷ್ಟು MP mega pixel camera ಇದೆ, ವಾಟರ್ ರೆಸಿಸ್ಟೆನ್ಸ್ ಇದೆ ಇಲ್ಲೋ, ಅದೇನಂಬುದು ಬನ್ನಿ ನೋಡ್ಕೊಂಬರೋಣ. ಸೊ ನನ್ನ ಹತ್ರ Realme 14X ಅಂತಿದೆ, ನ್ಯೂ ಮಾಡಲ್ ಬಂದಿದೆ, 8 GB 128. So 8 GB 128 ಇದೆ. ಇದರಲ್ಲಿ ಏನಂದರೆ, ಅದೇ ಹೇಳ್ದಂಗೆ ವಾಟರ್ ರೆಸಿಸ್ಟೆನ್ಸ್, ವಾಟರ್ ಪ್ರೂಫ್ ಅಲ್ಲ, ವಾಟರ್ ಪ್ರೂಫೇ ಬೇರೆ, ವಾಟರ್ ರೆಸಿಸ್ಟೆನ್ಸೇ ಬೇರೆ. ವಾಟರ್ ರೆಸಿಸ್ಟೆನ್ಸ್ ಅಂತಂದರೆ ಇಷ್ಟು ಟೈಮಿಂಗ್ಸು, ಇಷ್ಟು ವಾಟರ್ ಡಿಪ್ತಲ್ಲಿ ಮಾಡಿದರೆ ಅಲ್ಲಿವರೆಗೂ ಏನೂ ಇರಲ್ಲ, ಆಗಲ್ಲ ಪ್ರಾಬ್ಲಮ್. ವಾಟರ್ ಪ್ರೂಫ್ ಅಂತಂದರೆ ನೀವು ಆರಾಮಾಗಿ ವಾಟ್ರಲ್ಲಿ ಡಿಪ್ ಮಾಡಿ, ಲೈಕ್ ಸ್ವಿಮ್ಮಿಂಗ್ ಪೂಲಲ್ಲಿ ಆ ಥರ ವೀಡಿಯೋ ಬಿಟ್ಟು ಎಲ್ಲ ಮಾಡ್ಬೋದು. ಫಾಲ್ಸಲ್ಲಿ ಹೋದಾಗ ಆ ಥರ ಮಾಡಿದರೆ ಅದೆಲ್ಲ ವಾಟರ್ ಪ್ರೂಫ್ ಬರುತ್ತೆ. ಇದು ವಾಟರ್ ರೆಸಿಸ್ಟೆನ್ಸ್.
भीगा तो भी टेंशन लेने का नहीं, दमदार किलर है ये, रुके
पानी को भी मात दे Realme 14x waterproof.
water Proof ಅಲ್ಲ ಯಾವುದೇ ಕಾರಣಕ್ಕೂ. ಸೊ ಮಳೆಯಲ್ಲಿ ಪಳೆಯಲ್ಲಿ ಹೋದರೆ ಸ್ವಲ್ಪ ಸೇಫ್ಟಿ ಮಾಡುತ್ತೆ ಅಷ್ಟೇ. ಸೊ ಆಮೇಲೆ ಇದರಲ್ಲಿ ಪ್ರೊಸೆಸರ್ ಬಂದು Dimensity 6300 5G chipset ಅಂತಿರೋದು. ಆಮೇಲೆ 45 watt fast charging. ಇದರಲ್ಲಿ ಇನ್ನೊಂದು ಏನಂತಂದರೆ, 13Xಗೂ 13ಗೂ ಇದರಲ್ಲಿ ಸ್ವಲ್ಪ ಬ್ಯಾಟ್ರಿ 1000 mAh battery increase ಮಾಡಿದ್ದಾರೆ. ಸೊ 6000 mAh battery ಇದೆ. ಆಮೇಲೆ 50 MP AI camera ಇರೋದು. ಇದರಲ್ಲಿ ಎರಡು ವೇರಿಯಂಟಿ ಬರುತ್ತೆ, ಒಂದು 6 GB RAM 128 GB, ಆಮೇಲೆ 8 GB 128. ಆಮೇಲೆ ಇದರಲ್ಲಿ ವಾಟರ್ ರೆಸಿಸ್ಟೆನ್ಸ್ ಹೇಳ್ದಂಗೆ IP69 dust, water and resistance ಇರೋದು. ಸೊ ಇದೊಂದು. ಸೊ ಇದರಲ್ಲಿ ಕಲರ್ ವೇರಿಯಂಟಿ ಬಂದು ಮೂರು ಕಲರ್ ಇದೆ. ಒಂದು ಜಾಲ್ ರೆಡ್ ಅಂತ ಇರೋದು, ಸೊ ಈ ಕಲರು. ಆಮೇಲೆ ಕ್ರಿಸ್ಟಲ್ ಬ್ಲಾಕ್ ಅಂತಿದೆ, ಆಮೇಲೆ ಗ್ಲೋ ಗೋಲ್ಡನ್. ಮೂರು ಕಲರ್ ಇದೆ. ಡಿಸ್ಪ್ಲೇ ರಿಫ್ರೆಶ್ ರೇಟ್ ಬಂದು 120 hertz display refresh rate ಇರೋದು. ಸೊ ಡಿಸ್ಪ್ಲೇ ಸ್ಕ್ರೀನ್ ಸೈಜ್ ಬಂದು 6.67 inches. Resolutions ಬಂದು 1600 400 into 720 HD+ recording ಆಗೋದು, not 4K. ಆಮೇಲೆ ಬ್ರೈಟ್ನೆಸ್ ಬಂದು ಪೀಕ್ ಬಂದು 625 ನಿಟ್ಸ್ ಅಂತ ಬರುತ್ತೆ. ಆಮೇಲೆ ರಿಫ್ರೆಶ್ ರೇಟ್ ಆವಾಗಲೇ ಹೇಳ್ದಂಗೆ 120 hertz display refresh rate ಇರೋದು. ಸೊ ಇದರಲ್ಲಿ ಕಲರ್ ಡೆಪ್ತ್ ಬಂದು 16.7 million colours ಇರೋದು. ಅಂದರೆ ಈಗ ಯಾವುದೇ ಕ್ಲಿಯರಿಟಿ ಬರುತ್ತಲ್ಲ, ಅದಕ್ಕೆ ಬರೋ ಸಂಬಂಧಪಟ್ಟಿದ್ದು. ಸೊ ಇದರಲ್ಲಿ ಇನ್ನೊಂದು ಮತ್ತೆ Realme 13ಗೆ ಇದಕ್ಕೆ ಅಪ್ಡೇಟ್ ಏನು ಮಾಡಿದ್ದಾರೆ, military guard shocked resistance ಅಂತಂದರೆ ಇನ್ ಕೇಸ್ ಬಿದ್ದರೆ ಅಷ್ಟು ಈಸಿಯಾಗಿ ಬ್ರೋಕನ್ ಆಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಫೋನು ಥಿಕ್ನೆಸ್ ಬಂದು 7.94 mm, weight ಬಂದು 9197 ಗ್ರಾಮು.